ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Giridhar Bhat. ಶತ್ರುಶೇಷ ಯಾವತ್ತಿಗೂ ಕೂಡ ಇಡಬಾರ್ದು. ಆ ಶತ್ರುವಿನ ಉದಾಸೀನ ಮಾಡೋದ್ರಿಂದನೇ ಅವನು ಬೆಳ್ಕೊಂಡ್ಬಿಡ್ತಾನೆ, ಚಿಗುರು ಬಿಡ್ತಾನೆ, ಮತ್ತಷ್ಟು ಪ್ರಹಾರ ಮಾಡ್ತಾನೆ. ನಿಮ್ಮ ಒಂದು ದಾರಿಗೆ, ಜೀವನಕ್ಕೆ ಅವನತಿಯ ಹಾದಿಯನ್ನು ತೋರಿಸ್ತಾನೆ. ಅದು ಶತ್ರುವಿನ ವಿಶೇಷವಾದಂಥ ಒಂದು ತಾಕತ್ತು. ಯಾವಾಗಲೂ ಕೂಡ ನೋಡಿ, ಜೀವನ ಅನ್ನೋದು ಬಹಳ ನಾವು ಅಂದುಕೊಂಡಂಥ ಮಟ್ಟದಲ್ಲಿ ಇರೋದಿಲ್ಲ. ಒಬ್ಬ ಮನುಷ್ಯ ಆದರೆ ಅವನ ಅರಿಷಡ್ ವರ್ಗಗಳನ್ನು ಕೂಡ ಮೆಟ್ಟಿ ನಿಲ್ಲಕ್ಕೆ ಸಾಧ್ಯ ಆಗೋದಿಲ್ಲ. ಸಹಜವಾಗಿರುತ್ತೆ ಕಾಮ, ಕ್ರೋಧ, ಮೋಹ, ಲೋಭ, ಮದ, ಮತ್ಸರ ಎಂಬತಕ್ಕಂಥದ್ದು ಸಹಜ ಸ್ಥಿತಿಯಲ್ಲಿ ಇರುತ್ತೆ. ಈ ಕೆಲವೊಮ್ಮೆ ನೋಡಿ, ಈ ಲೋಭತನ ಎಂಬತಕ್ಕಂಥದ್ದು, ಮದ, ಮತ್ಸರ ಸಾಧಿಸ್ತಕ್ಕಂಥದ್ದು ಇದಿದೆಯಲ್ಲ, ಬಹಳ ಮನುಷ್ಯನಲ್ಲಿ ಶತ್ರುತ್ವ ಅನ್ನೋದನ್ನ ತುಂಬಿಸುತ್ತೆ. ಲೋಭ ಅಂದರೆ ಎಲ್ಲ ಪಡಿಬೇಕು, ಏನೇ ಇರಲಿ ಅದು ತನ್ನದೇ ಆಗಿರಬೇಕು ಎಂಬತಕ್ಕಂಥ ಒಂದು ಧೋರಣೆ. ಮದ, ದುರಾಂಕಾರ, ಏನೋ ಸ್ವಲ್ಪ ಗಟ್ಟಿಮುಟ್ಟಿಗಿರ್ತಾನೆ, ಒಳ್ಳೆ ಪರ್ಸ್ನಾಲಿಟಿ ಇರುತ್ತೆ, ಮೈಕೈ ಸ್ವಲ್ಪ ಚೆನ್ನಾಗಿರ್ತಾನೆ ಅಂದ ತಕ್ಷಣ ನನ್ನನ್ನು ಯಾರು ಮುಟ್ಟೋದಿಲ್ಲ ಎಂಬತಕ್ಕಂಥ ಅಹಂಕಾರದ ಭಾವನೆ ಮದ ಅಂತ ಹೇಳ್ತೀವಿ ಇದನ್ನು. ಹಾಗೆ ಮತ್ಸರ, ಹೊಟ್ಟೆ ಕಿಚ್ಚು, ನಾವು ಬೆಳೆದಿದ್ರೂ ಪರವಾಗಿಲ್ಲ, ಅವ್ರು ಬೆಳಿಬಾರ್ದು ಎಂಬತಕ್ಕಂಥ ಒಂದು ಕುಚೇಷ್ಟೆ, ಕುಚೋದ್ಯ ಅಂತ ಹೇಳ್ತೀವಿ ನಾವು. ಇಂಥ ಒಂದು ಪ್ರಕ್ರಿಯೆ ಮನುಷ್ಯನಲ್ಲಿ. ಅಥವಾ ಅಸಹನೆ, ಯಾರಿಗೂ ಬೆಳಿಬಾರ್ದು, ತಾನೇ ಮುಂದೆ ಹೋಗಬೇಕು, ಅಥವಾ ಯಾರಿಗೂ ಕೂಡ ಹೊಗಳಬಾರ್ದು, ತನಗೆ ಹೊಗಳಬೇಕು. ಯಾರು ಸ್ವಲ್ಪ ಮುಂದೆ ಹೋಗ್ತಾ ಇದ್ದಾರೆ, ಬೆಳೀತಾ ಇದ್ದಾರೆ, ಒಳ್ಳೆ ಬಟ್ಟೆ ಹಾಕೊಂಡಿದ್ದಾರೆ ಅಂದ ತಕ್ಷಣ ಇಂಥ ದರಿದ್ರ ಜನಗಳಿಗೆ ಕೆಟ್ಟ ದೃಷ್ಟಿ ಬೀಳೋದು, ಏನಾದರೂ ಮಾಡಿ ಅವನನ್ನು ಮುಗಿಸ್ಬಿಡೋದು. ಯಾವ ರೀತಿಯಲ್ಲಿ ಅಪಪ್ರಚಾರ, ಅಪಮಾನ, ಅವಮಾನ, ತೇಜೋವಧೆ ತಂದಿಡುವಂಥ ದರಿದ್ರ ಬುದ್ಧಿ, ಹೀಯಾಳಿಸುವಂಥ ಬುದ್ಧಿ, ಬೇರೆ ಬೇರೆ ಜನಕ್ಕೆ ಹೋಗ್ಬಿಟ್ಟು ಏನಾದರೂ ಒಂದು ಚಾಡಿ ಚುಚ್ಚಿಬಿಡೋದು, ಅಥವಾ ಇವ್ರು ಬೇಳೆಕಾಳು ಬೇಯಿಸ್ಕೊಂಡ್ಬಿಡೋದು, ಯಾರು ಹಾಳಾಗೋದ್ರೂ ಪರವಾಗಿಲ್ಲ, ಇವ್ರ ಮನೇಲಿ ಚೆನ್ನಾಗಿರ್ಬೇಕು ಅಂದರೆ ಇನ್ನೊಬ್ಬರ ಜೀವನದಲ್ಲಿ ಆಟ ಆಡ್ತಾ, ನೋಯಿಸುತ್ತಾ, ನೋವನ್ನು ಕೊಡ್ತಾ, ಅವರನ್ನು ಕೆಳಮಟ್ಟದಲ್ಲಿ ನೂಕಿ ಬೆಳೆಯುವಂಥವರೇ ಇಂತಹ ದರಿದ್ರ ಶತ್ರುಗಳಾಗಿರ್ತಾರೆ. ತಾನು ತಾನಾಗೆ ಬೆಳೆಯಲ್ಲ, ತನ್ನ ವರ್ಚಸ್ಸಿನಿಂದ, ಬುದ್ಧಿಯಿಂದ, ತನ್ನ ಶಕ್ತಿಯಿಂದ, ಲಾಭದಿಂದ, ವ್ಯವಹಾರದಿಂದ ಮುಂದೆ ಹೋಗೋಲ್ಲ. ಅವನು ಇನ್ನೊಬ್ಬರನ್ನ ಮೆಟ್ಟಿಲನ್ನಾಗಿ ಮಾಡ್ಕೊಂಡು ಹೋಗ್ತಾನೆ, ಇನ್ನೊಬ್ಬರನ್ನ ತುಳಿದು ಹೋಗ್ತಕ್ಕಂಥ ಒಂದು ನಡೆ ಏನಿದೆ, ಆ ಶತ್ರುವಿನ ನಡೆ ಬಹಳ ಕೆಟ್ಟದ್ದು. ಇಂತಹ ವ್ಯಕ್ತಿಗಳನ್ನು ಸೂಕ್ತ ಸಮಯದಲ್ಲಿ ಸೂಕ್ತ ನಿಯಮದಲ್ಲಿ ಆತನನ್ನು ತಾವು ಹುಡುಕಿರ್ಬೇಕು. ಅಂದರೆ ಮೊದಲೇ ಪತ್ತೆ ಮಾಡಿರಬೇಕು. ಸ್ವಲ್ಪ ಕೂಡ ಬಿಟ್ಟರೂ ಕೂಡ ಇವನು ಏನು ತೋರಿಸೋದಿಲ್ಲ, ತಾನು ಆರಾಮಾಗಿ ಹಾರಾಡ್ಬಿಡ್ತಾನೆ ಗಾಳಿಯಲ್ಲಿ. ವಿಚಿತ್ರವಾಗಿ ಕುಹಕವಾದಂಥ ಗಹಗಹಿಸಿ ನಗುತ್ತಾ ಇನ್ನೊಬ್ಬರನ್ನ ಒಂದು ರೀತಿಯಲ್ಲಿ ಅಟ್ಟಹಾಸದಲ್ಲಿ ಮೆಟ್ಟಿ ನಿಲ್ಲುವಂಥ ಒಂದು ವ್ಯವಸ್ಥೆ ಮಾಡ್ಕೊಂಡ್ಬಿಡ್ತಾನೆ. ಹಾಗಾಗಿ ಇಂಥ ಶತ್ರು ನಡುಕ ಬರಬೇಕು, ಈತ ನಿಮ್ಮ ಮುಂದೆ ಕೂಡ ಕೆಮ್ಮಬಾರದು. ಹಾಗೆ ಈ ಶತ್ರುವಿನ ಒಂದು ಏನು ದಾರಿದ್ರ್ಯಪೂರ್ವಕವಾಗಿರ್ತಕ್ಕಂಥ ನಡೆ ಅವನಿಗೆ ಮುಳ್ಳಾಗಬೇಕು. ಮತ್ತು ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯಾದಂತಹ ತಂಟೆ, ತಕರಾರು, ತೊಂದರೆ, ಯಾವುದೇ ಸಮಸ್ಯೆಗಳನ್ನು ಮಾಡದೆ ಅವನು ಸೋಲನ್ನು ಒಪ್ಕೋಬೇಕು. ನಿಮ್ಮ ವಿಷಯಕ್ಕೂ ಕೂಡ ಕೈ ಹಾಕಬಾರ್ದು. ಹಾಗಾಗಿ ಈ ಪರಿಹಾರವನ್ನು ನಾನು ನಿಮ್ಗೆ ತಿಳಿಸ್ತಾ ಇದ್ದೀನಿ. ನೀವು ಇದನ್ನು ಅಮಾವಾಸ್ಯೆ ಅಥವಾ ಹುಣ್ಣಿಮೆಯ ದಿನ ಈ ತಂತ್ರ ಪರಿಹಾರವನ್ನು ಮಾಡಬಹುದಾಗಿದೆ. ಇದಕ್ಕಿಂತ ಮುಂಚಿತವಾಗಿ ಈ ಶತ್ರುಗಳನ್ನು ಹೇಗಾದರೂ ತಾವು ಮಟ್ಟ ಹಾಕ್ಬೋದು, ಅದು ಬೇರೆ ಬೇರೆ ವಿಷಯ. ತಂತ್ರ ಪರಿಹಾರಗಳು ತನ್ನದೇ ಆದಂಥ ಸಿದ್ಧಾಂತಗಳನ್ನು ಇದು ಮಂಡಿಸ್ತಾರೆ. ಇದು ನಿಮ್ಮಲ್ಲಿ ಆತ್ಮಬಲ ಎಷ್ಟು ತುಂಬುತ್ತೋ ಧೈರ್ಯ, ಶಕ್ತಿ ಎಲ್ಲವನ್ನೂ ಕೂಡ ನೀಡುತ್ತೆ. ನಿಮಗೆಲ್ಲ ಒಂದು ಕಡೆ ಕೀಳರಿಮೆ ಭಾವನೆ, ಶತ್ರು ಏನೋ ಹಾಗೆ ಹೀಗೆ ಅನ್ನೋ ಎಂಬತಕ್ಕಂಥದ್ದು, ಅದು ಕೂಡ ನಿಗ್ರಹ ಮಾಡಿ ನಿಮ್ಮ ಒಂದು ಸ್ವಸ್ಥಾನದಲ್ಲಿ, ಜೀವನದಲ್ಲಿ ಎಲ್ಲ ರೀತಿಯಾದಂಥ ಒಂದು ಶಕ್ತಿ ಸಾಮರ್ಥ್ಯವನ್ನು ತುಂಬುವಂಥ ಒಂದು ಪ್ರಕ್ರಿಯೆಯನ್ನು ಈ ಒಂದು ತಂತ್ರ ಪರಿಹಾರಗಳು ಕೊಡ್ತಾರೆ. ನೀವು ಎಷ್ಟರ ಮಟ್ಟಿಗೆ ಒಂದು ಒಳ್ಳೆಯ ರೀತಿಯಲ್ಲಿ ಮೆರಿತೀರಾ ಅಥವಾ ಬೆಳೀತೀರಾ ಅಥವಾ ನಿಮ್ಮ ಒಂದು ವಿಷಯ ಸ್ಥಿತಿ ಆತ್ಮ ಒಂದು ಒಳ್ಳೆಯ ರೀತಿಯಾದಂಥ ಗೋಚರಣೆ ಆಗುತ್ತೆ. ಅಂದರೆ ನೀವು ಹೆದರಲ್ಲ, ಬಗ್ಗಲ್ಲ, ಕುಗ್ಗಲ್ಲ ಎಂಬತಕ್ಕಂಥದ್ದು ಅರಿವಾಗ್ತಾ ಇದ್ದಂಗೆ ಈ ಶತ್ರು ಕೆಳಮಟ್ಟಿಗೆ ಹೋಗ್ತಾ ಇರ್ತಾರೆ. ಅಂದರೆ ಶತ್ರುವಿನ ತುಡಿತಕ್ಕೆ, ಪ್ರಹಾರಕ್ಕೆ ನೀವು ಒಳಗಾಗಿ ಕೆಳಗಡೆ ಬಿದ್ದ ಮೇಲೆ ಅವನು ನಗ್ತಾ ಇರ್ತಾನೆ. ಆದರೂ ಕೂಡ ತಾವು ಪುಟಿದೆದ್ದಿ ಮತ್ತೆ ನಿಲ್ತಾ ಇದ್ದೀರಾ. ಯಾವುದೂ ಇವನು ಮಾಡಿರ್ತಕ್ಕಂಥದ್ದು ನಿಮಗೆ ಪ್ರಯೋಗ ಸಫಲತೆ ಆಗಿಲ್ಲ ಅಥವಾ ಇವನು ಬೆಳೀತಾ ಇದ್ದಾನೆ ಎಂಬತಕ್ಕಂಥ ಭಾವನೆ ಬಂದಿದ ತಕ್ಷಣ ಅವನು ಮತ್ತೆ ವೀಕ್ ಆಗ್ತಾನೆ. ಹಾಗಾಗಿ ಜೀವನದಲ್ಲಿ ಕಷ್ಟ ನಷ್ಟ ಬಂದರೂ ಕೂಡ ಎದೆಗುಂದಬಾರ್ದು, ಮುಂದಕ್ಕೆ ಹೋಗಬೇಕು, ಹಿಂತಿರುಗಿ ನೋಡಬಾರ್ದು, ಭಯ ಪಡಬಾರ್ದು ಅಷ್ಟೆ. ನೋಡಿ, ಈ ಪರಿಹಾರ ಹೀಗಿದೆ. ಅಮಾವಾಸ್ಯೆ ಹುಣ್ಣಿಮೆ ದಿನ ತಾವು ಮಾಡಿ ಬೇವಿನ ಸೊಪ್ಪನ್ನು ತೆಗೆದುಕೊಳ್ಳಿ. ಸ್ವಲ್ಪ ಜಾಸ್ತಿನೇ ತಗೊಂಡು ಬನ್ನಿ. ಬೇವಿನ ಸೊಪ್ಪು ಸಿಗುತ್ತೆ ಮಾಮೂಲಿ, ಎಲ್ಲರೂ ನಿಮ್ಗೆ ಸಿಗುತ್ತೆ, ಮರದಲ್ಲಿ ಬೆಳೆಯುತ್ತೆ, ತೊಗೊಂಬರ್ಬೋದು. ಬೆಂಗಳೂರಂಥ ನಗರದಲ್ಲಿ ಮಾರ್ತಾರೆ ಇದನ್ನು, ಅದನ್ನು ಕೂಡ ತರ್ಬೋದು. ನೀವು ನಿರ್ಜನ ಪ್ರದೇಶದಲ್ಲಿ ಹೋಗಬೇಕು. ಮಣ್ಣಿನಿಂದ ಗೊಂಬೆಯನ್ನು ತಯಾರಿಸಿ. ನಿಮಗೆ ಹೇಗೆ ಗೋಚರ ಆಗುತ್ತೋ, ಹೇಗೆ ತಿಳಿಯುತ್ತೋ ಹಾಗೆ ಸ್ವಲ್ಪ ನೀರನ್ನು ಮಿಶ್ರಣ ಮಾಡಿಕೊಂಡು ಆ ಮಣ್ಣಿನಿಂದ ಒಂದು ಗೊಂಬೆಯನ್ನು ತಯಾರಿ ಮಾಡಿ, ಸೃಷ್ಟಿ ಮಾಡಿ, ರೆಡಿ ಮಾಡಿ. ಆ ಗೊಂಬೆಯನ್ನು ಅದೇ ಬೇವಿನ ಸೊಪ್ಪು ತೊಗೊಂಡು ಸ್ವಲ್ಪ ಅಲಂಕಾರ ಥರದ್ದು ಮಾಡಿ. ಅಂದರೆ ಅದಕ್ಕೆಲ್ಲ ಕಣ್ಣು ಬೇಕು, ಮೂಗು, ಎಲ್ಲೆಲ್ಲಿ ಏನೇನು ಆ ಅಂಗಗಳಿರ್ಬೇಕು ಅದೆಲ್ಲವನ್ನು ಸರಿಯಾಗಿ ಮಾಡ್ಕೊಂಡು ಗೊಂಬೆಯನ್ನು ಪ್ರಸ್ತುತಪಡಿಸಿದ್ದಾವೆ. ಸ್ವಲ್ಪ ಈ ಬೇವಿನ ಎಲೆಯನ್ನು ಸೇರಿಸಿ ಅಲಂಕಾರವನ್ನು ಕೂಡ ಮಾಡಿ.
ಹಾಗೆ ಈ ಮಂತ್ರವನ್ನು 108 ಬಾರಿ ಆ ಗೊಂಬೆಯ ಮುಂದೆ ಹೇಳಿ. ಓಂ ಏಂ ಹ್ರೀಂ ಕ್ಲೀಂ ಚಾಮುಂಡೈ ವಿಚ್ಚೆ ಶತ್ರುನಾಶಾಯ ಫಟ್ ಸ್ವಾಹ. ಸ್ವಾಹ ಎಂಬತಕ್ಕಂತಹ ಸಂದರ್ಭದಲ್ಲಿ ಒಂದಷ್ಟು ಬೇವಿನ ಸೊಪ್ಪನ್ನು, ಎಲೆಯನ್ನು ಆ ಗೊಂಬೆ ಮೇಲೆ ಹಾಕ್ತಾ ಹೋಗಿ. ಓಂ ಏಂ ಹ್ರೀಂ ಕ್ಲೀಂ ಚಾಮುಂಡೈ ವಿಚ್ಚೆ ಶತ್ರುನಾಶಾಯ ಫಟ್ ಸ್ವಾಹ. ಈ ಮಂತ್ರವನ್ನು ತಾವು ವಿಧಿಬದ್ಧವಾಗಿ 108 ಬಾರಿ ಹೇಳ್ತಾ ಬೇವಿನ ಸೊಪ್ಪನ್ನು ಹಾಕ್ತಾ ಎಲೆಯನ್ನು ಹಾಕ್ತಾ ತಾವು ಹೇಳಿದ ನಂತರ ಇದೆಲ್ಲ ಪ್ರಕ್ರಿಯೆ ಪೂರ್ಣ ಆದ ನಂತರ ಒಂದು ಈ ಕರ್ಪೂರವನ್ನು ತೆಗೆದುಕೊಂಡು ಆ ಗೊಂಬೆಯ ಮೇಲೆ ಇಟ್ಟು ಬೆಳಗ್ಬಿಡಿ, ಹಚ್ಚಿ. ಅದರ ಗೊಂಬೆಯ ಮೇಲೆ ಇಟ್ಟು ಬೆಳಗ್ಬಿಟ್ಟು ಹಚ್ಚಿ. ಹಚ್ಚಿದ ನಂತರ ಇದನ್ನು ತಗೊಂಡು ಹೋಗ್ಬಿಟ್ಟು ಹರಿಯುವ ನೀರಿಗೆ ವಿಸರ್ಜನೆ ಮಾಡಿ. ಹೀಗೆ ಮಾಡೋದ್ರಿಂದ ಶತ್ರು ನಿಮ್ಮ ತಂಟೆಗೆ ಬರಲ್ಲ, ತೊಂದರೆ ಮಾಡಲ್ಲ. ಶತ್ರು ನಿಮ್ಮನ್ನು ಕಂಡು ಹೌರ ಹೌಹಾರಬೇಕು, ನಡಕ ಬರಬೇಕು, ಆ ರೀತಿಯಾದಂತಹ ಪ್ರಕ್ರಿಯೆಗಳು ಖಂಡಿತ ಶುರು ಆಗುತ್ತೆ. ಮಾಡಿ. ಶತ್ರುವಿನಿಂದ ಬೇಸತ್ತು ಶತ್ರುವಿನ ವಿರುದ್ಧ ಹೋರಾಟ ಮಾಡಲಾಗದೆ, ಹಾಗೆ ಈ ಶತ್ರುವಿನ ತೊಂದರೆಯಿಂದ ತಾವು ಜೀವನದಲ್ಲಿ ಬಹಳಷ್ಟು ಅನುಭವಿಸಿದರೆ ಇದನ್ನು ಮಾಡಿ. ಸುಖ ಸುಮ್ಮನೆ ನಿಮಗೆ ನಿಮಗೆ ಏನೋ ಅವ್ರ ಶತ್ರು ಇವ್ರ ಶತ್ರು, ಅವ್ರು ಸರಿಯಿಲ್ಲ ಇವ್ರು ಸರಿಯಿಲ್ಲ ಎಂಬತಕ್ಕಂಥ ಭಾವನೆಯಲ್ಲಿ ಮಾಡೋದು ತಪ್ಪಾಗುತ್ತೆ. ನಿಜವಾಗಿದ್ದು ಖಾತ್ರಿ ಇದ್ದು ಅದು ಸರಿ ಅನಿಸಿದ್ರೆ ಅಥವಾ ಅವನಿಂದ ಖಂಡಿತ ಅಂಥ ಸಮಸ್ಯೆಗಳಾಗಿದ್ದರೆ, ಅವನು ಅಂಥವನಿದ್ದರೆ ಮಾತ್ರ ಇಂಥ ಕಾರ್ಯಕ್ಕೆ ಕೈ ಹಾಕಿ. ನಿಮ್ಮ ಮನಸ್ಥಿತಿಯಲ್ಲಿ ಎಲ್ಲರನ್ನ ಶತ್ರು ಥರ ನೋಡೋದಲ್ಲ, ನಿಮ್ಮ ಕಳಪೆ ಜೀವನಕ್ಕೆ ಇನ್ನೊಬ್ಬರನ್ನ ಹೊಣೆಗಾರರನ್ನಾಗಿ ಮಾಡಬೇಡಿ. ನಾನು ನಿಮ್ಮ Giridhar Bhat. ನಮ್ಮ ಕಚೇರಿ ಅಥವಾ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಬೆಂಗಳೂರಲ್ಲಿದೆ. ಬರೋರು ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಬರಲಿಕ್ಕಾಗದೇ ಇದ್ದರೆ ತಾವು ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಮಾಡಿ. ಎಲ್ಲರಿಗೂ ಕೂಡ ಶುಭವಾಗಲಿ. ನಮಸ್ಕಾರ.